ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to my channel. Good morning. Okay, ವಿಷಯಕ್ಕೆ ಬಂದ್ಬಿಡೋಣ. ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಹಿಂದಿನ ವಿಡಿಯೋದಲ್ಲಿ ನಾನು ಕ್ಲಾಸಿಕಲ್ ಡ್ಯಾನ್ಸ್ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಕ್ಲಾಸಿಕಲ್ ಭರತನಾಟ್ಯ. ಇವಾಗ ಎಲ್ಲರಿಗೂ, ಎಲ್ಲ ಮಕ್ಳಿಗೂ ಪೇರೆಂಟ್ಸ್ ತುಂಬಾ ಕಲಿಸ್ಬೇಕು ಅನ್ನೋ ಆಸೆ ತುಂಬಾ ಇಟ್ಕೊಂಡಿದ್ದಾರೆ. ಎಷ್ಟೇ ಕಷ್ಟ ಆದರೂ ಮಕ್ಕಳಿಗೆ ಕರ್ಕೊಂಡೋಗೋದು, ಕರ್ಕೊಂಬರೋದು ಎಲ್ಲ ಮಾಡ್ತಾರೆ. ನಿಜವಾಗ್ಲಪ್ಪ ಆ ಪೇರೆಂಟ್ಸ್ಗೆ ಹ್ಯಾಟ್ಸ್ ಆಫ್. ಆದರೆ ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಅವ್ರ ಟೆನ್ಷನ್, ಆ ಸ್ಕೂಲಿಗೆ ಮಾರ್ನಿಂಗ್ ಹೋಗ್ಬಿಟ್ಟು ಸಂಜೆ ಬರೋದೇ ಐದುವರೆಗೆ, ಅವ್ರ ಹೋಮ್ವರ್ಕ್ಸು, ಬುಕ್ಸು ಅವೇ ತಲೆ ತುಂಬ್ಕೊಂಬಿಟ್ರೆ ಅವ್ರಿಗೆ ಮ ಸಾಕಾಗ್ಬಿಟ್ಟಿರುತ್ತೆ. ತಂದೆ ತಾಯಿಗೆ ಡ್ಯಾನ್ಸ್ ಕಲಿಬೇಕು ನನ್ನ ಮಕ್ಕಳು ಅನ್ನೋದು ಅವ್ರಿಗೆ ತುಂಬಾ ಇಷ್ಟ ಇರುತ್ತೆ. ಸೊ ಅವರು ಆ ಮಧ್ಯದಲ್ಲಿ ಆ ಟೆನ್ಷನ್ನಲ್ಲಿ ಹುಡುಗರು ಮರ್ತೋಗ್ಬಿಡ್ತಾರೆ. ಮರ್ತೋದ್ರೂ ಕೂಡ ನಾನು ಅದನ್ನು ರೀಕವರ್ ಮಾಡೋ ಅನ್ನೋ ಸಲುವಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋದ್ರಿಂದ ಆ ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿಪ್ಪ. ಡ್ಯಾನ್ಸ್ ಹೇಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸಬ್ಸ್ಕ್ರೈಬ್ ಚಾನಲ್ ನಿಮ್ಗೆ ಗೊತ್ತಿದೆ ಅಲ್ವಾ, ಮತ್ತೆ ಹೇಳ್ತೀನಿ, ಹೊಸಪೇಟ್ ಶಿಲ್ಪಾ ಕ್ರಿಯೇಟಿವಿಟೀಸ್ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಓಕೆ, ಶುರು ಮಾಡ್ತೀನಿ. ಭರತನಾಟ್ಯ ಭರತನಾಟ್ಯ ಅಂದರೇನು ಅನ್ನೋ ಕ್ವಶನ್ ಸಹ ಬರುತ್ತೆ. ಭರತನಾಟ್ಯ ಅಂದ್ರೇನು ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತಾ ಮಾಡ್ತಾ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ಈಗ ಸ್ಟೆಪ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಈ ಭರತನಾಟ್ಯದಲ್ಲಿ ಹತ್ತು ಅಡವುಗಳು ಅಂದರೆ ದಶವಿಧ ಅಡವುಗಳು ನಾವು ಕಾಣ್ಬೋದು. ದಶವಿಧ ಅಂದರೆ ಹತ್ತು. ಆ ಎಲ್ಲರಿಗೂ ಮಾಮೂಲಾಗಿ ಕ್ಯಾಶುವಲ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ ದಶ ಅಂದರೆ ಏನು ಅಂತ ಹೇಳ್ಬಿಟ್ಟು. ಈ ಅಡವುಗಳಲ್ಲಿ ಒಂದೊಂದು ಅಡವಲ್ಲಿ ಸೆವೆನ್ ಸ್ಟೆಪ್ಸ್, ಒಂದೊಂದು ಅಡವಲ್ಲಿ ಸಿಕ್ಸ್ ಸ್ಟೆಪ್ಸ್ ಆ ಆ ರೀತಿ ಬರ್ತಾ ಹೋಗುತ್ತೆ. ನಾವು ಈ ಅಡವುಗಳನ್ನು ಮೂರು ಕಾಲದಲ್ಲಿ ಮಾಡಬೇಕಾಗತ್ತೆ. ಒಂದನೇದು ವಿಳಂಬ, ಎರಡನೇದು ಮಧ್ಯಮ ಮತ್ತು ದ್ರುತ. ಈ ಅಡವುಗಳನ್ನು ನಾವು ಮೂರು ಕಾಲದಲ್ಲಿ ಮಾಡಬೇಕಾಗತ್ತೆ. ಪೇರೆಂಟ್ಸ್ ದಯವಿಟ್ಟು ಗಮನಿಸಿ, ನಾನು ಹೀಗೆ ನೋಡ್ತಾ ಇರೋದು ನನ್ನ ವಿಡಿಯೋನ. ನಾನು ಬಲಗಾಲು ತಟ್ಟಿದ್ರೆ ಅದು ನಿಮ್ಮ ಸಾರಿ ನಿಮಗೆ ಎಡಗಾಲು ತೋರಿಸ್ತಾ ಇದೆ. ಸೊ ಯಾವುದೇ ಡ್ಯಾನ್ಸ್ ನೀವು ಮಾಡಬೇಕು ಅಂದರೆ ಅಥವಾ ಸ್ಟೆಪ್ಸ್ ಮಾಡಬೇಕಂದ್ರೆ ಬಲಗಾಲನ್ನೇ ತಟ್ಟಬೇಕಾಗತ್ತೆ. ನಾನು ವಿಡಿಯೋ ಮಾಡಿದ್ದೀನಲ್ವ, ಸೊ ನಿಮಗೆ ಎಡಗಾಲು ಫಸ್ಟ್ ತಟ್ಟುತ್ತಾ ಇದ್ದಾರೇನೋ ಅಂತ ನಿಮ್ಗೆ ಅನಿಸುತ್ತೆ. ಸೊ ಬಲಗಾಲನ್ನೇ ತಟ್ಟಬೇಕು ನಿಮ್ಮ ಮಕ್ಕಳಿಗೆ ಹೇಳಿ. ಅದಕ್ಕಿಂತ ಮುಂಚೆ ಭರತನಾಟ್ಯದಲ್ಲಿ ನಮಸ್ಕಾರ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಸರಿ, ನಮಸ್ಕಾರ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ತರ ಮಾಡಿಬಿಟ್ಟು ಕೈ ಈ ರೀತಿ ಇಟ್ಕೊಳ್ಳಿ, ಓಕೆನಾ? ರೆಡಿ, ಒನ್ ಟೂ. ಈ ಎರಡು ಕಾಲನ್ನ ಸಮನವಾಗಿ ತಟ್ಟಬೇಕು. Ready, one two.
ಈ ಈ ರೀತಿ ಕೈಗಳನ್ನು ಮೇಲೆ ರೈಟ್ ನೋಡಿಬಿಟ್ಟು ಕೆಳಗಡೆ ಕುತ್ಕೊಂಡು ಒನ್ ಟೂ ತ್ರೀ ಈ ರೀತಿ ಮಾಡಿಬಿಟ್ಟು ಮತ್ತೆ ರೈಟ್ ಕಡೆಯಿಂದನೇ ನೋಡ್ತಾ ಮೇಲೆ ನಮಸ್ಕಾರ ಮಾಡಿ ಎದ್ಬಿಟ್ಟು ಈ ರೀತಿ ನಮಸ್ಕಾರ ಮಾಡಬೇಕು. ರೆಡಿ? ಮತ್ತೊಮ್ಮೆ ಮಾಡೋಣ.
ಮತ್ತೆ ಮಾಡೋಣ.
One two
One two
one two.
ನಾನು
ಈ ಅಡುವುಗಳಲ್ಲಿ ಮೊದಲನೇ ಅಡುವಿನ ಹೆಸರು ತಟ್ಟಡುವು. ಈಗ ತಟ್ಟಡುವಿನ ಸ್ಟೆಪ್ಸ್ನ ನೋಡ್ತಾ ಹೋಗೋಣ. ನಾನು ಒನ್ ಟು ಫೈವ್ವರೆಗೂ ಹೇಳ್ಕೊಡ್ತೀನಿ. ರೆಡಿ? ಸ್ಟೆಪ್ಸ್ ನೋಡೋಣ. ಮೊದಲು ವಿ ಶೇಪಲ್ಲಿ ಕಾಲಿಡಬೇಕಾಗತ್ತೆ, ನಂತರ ಮಂಡಿ ಹಾಕಬೇಕು. ಇದಕ್ಕೆ ನಾವು ಅರಮಂಡಿ ಅಂತ ಹೇಳ್ತೀವಿ. ರೆಡಿ? ಮೊದಲನೇ ಸ್ಟೆಪ್ಸ್ ತೈಯ ತೈ ತೈಯ ತಾಮ್ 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 ತೈಯ ತೈ ತೈಯ ತಾಮ್.
ತಯ್ಯ ತ ನ ತಯ್ಯ ನ ನ ತೈ ಅಮ್ಮ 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 ಇಲ್ಲಿ ಬಾಯಿ.
ಹಾಂ, ಬರ್ತೇನೆ ಬಾ. ನಾ ಹೇಳಿದ್ನಲ್ಲ, ನಾವು ಈ ಈ ಸ್ಟೆಪ್ಸ್ನೆಲ್ಲ ಮೂರು ಕಾಲದಲ್ಲಿ ಮಾಡಬೇಕಾಗತ್ತೆ. ಮೊದಲು ವಿಳಂಬ, ಎರಡನೇದು ಮಧ್ಯಮ, ಮೂರನೇದು ದ್ರುತ. ವಿಳಂಬ ಅಂದರೆ ಸ್ವಲ್ಪ ಸ್ಲೋ, ಮಧ್ಯಮ ಅಂದರೆ ಸ್ವಲ್ಪ ಸ್ಪೀಡು, ದ್ರುತ ಅಂದರೆ ತುಂಬಾ ಸ್ಪೀಡು. ನಾ ಹೀಗೆ ಮಾಡಿದ್ದು ನೀವು ನೋಡಿದ್ದೀರಲ್ವ, ನಿಮಗೆ ಅರ್ಥ ಆಗಿರುತ್ತೆ. ನಾನು ಮೊದಲು ಫಸ್ಟು ಸ್ಲೋ ಹಾಗೆ ಮಾಡಿದೆ, ಎರಡನೇ ಸಲ ಸ್ವಲ್ಪ ಸ್ಪೀಡ್, ಮೂರನೇ ಸಲ ತುಂಬಾ ಸ್ಪೀಡ್ ಮಾಡಿದೆ. ಸೊ ನೆಕ್ಸ್ಟು ಎರಡನೇ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ರೆಡಿ? ತಟ್ಟಡುವಿನ ಎರಡನೇ ಸ್ಟೆಪ್ಸ್ ಮತ್ತೆ ಅರಮಂಡಿಯಲ್ಲೇ ಕೂಡಬೇಕಾಗತ್ತೆ ನೀವು, ವಿ ಶೇಪ್ ಮಾಡಿಬಿಟ್ಟು. ರೆಡಿ? ತೈಯ ತೈ ತೈಯ ತಾಮ್ ತೈಯ ತೈ ತಯ್ಯ ತಾಂ ತಯ್ಯ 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 ತೈ ತಯ್ಯ ತಾಂ. ಹಾಂ, ತಟ್ಟಡುವಿನ ಮೂರನೇ ಸ್ಟೆಪ್ಸ್. ಮತ್ತೆ ಅರಮಂಡಿ. ತಯ್ಯ ತಯ್ಯ ತೈ ತಯ್ಯ ತಯ್ಯ ತಾಂ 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 ತಯ್ಯ ತಯ್ಯ ತೈ ತಯ್ಯ ತಯ್ಯ ತಾಂ. ತಟ್ಟಡುವಿನ ನಾಲ್ಕನೇ ಸ್ಟೆಪ್ಸ್. ತಯ್ಯ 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 ತೈ ತಯ್ಯ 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 ತಾಂ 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 ತಯ್ಯ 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 ತೈ ತಯ್ಯ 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 ತಾ ತಯ್ಯ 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 ತೈ ತಯ್ಯ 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 ತಾ. ತಟ್ಟಡುವಿನ ಐದನೇ ಸ್ಟೆಪ್ಸ್. ತಯ್ಯ ತಯ್ಯ ತೈ ತೈ ತಾಂ ತಯ್ಯ ತಯ್ಯ ತೈ ತೈ ತಾಂ ತೈಯ ತೈಯ ತೈ ತೈ ತಾಂ ತೈಯ ತೈಯ ತೈ ತೈ ತಾಂ ತಯ್ಯ ತಯ್ಯ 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 ತೈ ತೈ ತಾಂ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪೇರೆಂಟ್ಸ್ ನಿಮ್ಮ ಮಕ್ಕಳಿಗೆ ಇದನ್ನು ತೋರಿಸಿ, ಹೆಲ್ಪ್ ಆಗ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಅಡವಿನಲ್ಲಿ ಇನ್ನು ಮೂರು ಸ್ಟೆಪ್ಸ್ ಬಾಕಿ ಇದ್ದಾವೆ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅದನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್, ಟಾಟಾ.